ಅಸ್ಸಲಾಮ್ ಅಲೈಕುಮ್, ಎಲ್ಲರಿಗೂ ನಮಸ್ಕಾರಗಳು. ಎಲ್ಲರೂ ಹೇಗಿದ್ದೀರಿ ಫ್ರೆಂಡ್ಸ್? ನಾವು ಇವತ್ತು ನೂರಾನಿ ಕಿಚನಲ್ಲಿ ಮೊಹರಂ ಹಬ್ಬದ ಶರಬತ್ತನ್ನು ಮಾಡ್ತಾ ಇದ್ದೇವೆ ರೀ. ಇದಕ್ಕೆ ಎರಡು ಲೋಟ ನೀರನ್ನು ತೊಗೊಂಡಿದ್ದೇವೆ ರೀ. ಅದಕ್ಕೆ ಇಷ್ಟು ಬೆಲ್ಲ ತೊಗೊಂಡಿದ್ದೇನೆ ರೀ ನಾನು. ಸ್ವಲ್ಪ ಬೆಲ್ಲವನ್ನು ಹಿಂಗೆ ಹೆಚ್ಚಿ ಹಾಕಬೇಕು ರೀ. ಒಂದು ಹೆರಚಿ ಹಾಕಿದ್ರೆ ಜಲ್ದಿ ನೆನಿತೈತಿ, ಇಲ್ಲಿಕಂದ್ರೆ ಬೆಳಗ್ಗೆನೇ ನೆನೆ ಹಾಕಿ ಇಡ್ಬೋದು ನೀವು. ಎಲ್ಲವನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳಿರಿ. ಎಲ್ಲ ಕರಗೋ ತನಕನೂ ಬೆಲ್ಲ ಮಿಕ್ಸ್ ಮಾಡಿಕೊಳ್ಳಿರಿ. ಬೆಲ್ಲ ಕರಗಿದ ಮ್ಯಾಗ ರೀ ಒಣ ಕೊಬ್ಬರಿ ತುರಿಯನ್ನು ಹಾಕ್ತಾಯಿದ್ದೇನೆ ರೀ ಸ್ವಲ್ಪ ಅದಕ್ಕೆ. ಆಮೇಂತ ಅದಕ್ಕೆ ಒಂದು ಸ್ವಲ್ಪ ಏಲಕ್ಕಿ, ಬಡೆ ಸೊಪ್ಪಿನ ಪೌಡ್ರು ಮತ್ತು ಕಶೇಷನ್ನು ಹಾಕ್ತಾಯಿದ್ದೇನೆ ರೀ. ಎಲ್ಲವನ್ನು ಹಾಕಿ ಮತ್ತೆ ಚೆನ್ನಾಗಿ ಹೊಳಸಾಡಿಕೊಳ್ಳಿರಿ. ಈ ಟೈಪ್ ಎಲ್ಲ ಬೆಲ್ಲ ಕರಗಬೇಕ್ರಿ, ಆ ತನಕನೂ ಹೊಳಸಾಡಿಕೊಳ್ಳಿರಿ ಎಲ್ಲವನ್ನು. ಈಗ ನೋಡಿರಿ ಫ್ರೆಂಡ್ಸ, ಇದು ನಮ್ಮ ಶರಬತ್ತು ರೆಡಿಯಾಗಿದೆ ರೀ ಮೊಹರಂ ಹಬ್ಬದ. ಇದನ್ನ ಒಂದು ಮಣ್ಣಿನ ಲೋಟದೊಳಗೆ ನಾ ಹಾಕ್ತಾ ಇದ್ದೇನೆ ರೀ. ಇದನ್ನು ಕತ್ತಲ ರಾತ್ರಿ ದಿನ ನಾವು ಈಗ ದೇವರಿಗೆ ಒಯ್ಬೇಕು ರೀ. ಹಾಗಾಗಿ ನಾವು ಈ ಟೈಪ್ ಮಣ್ಣಿನ ಲೋಟದೊಳಗೆ ಹಾಕ್ತಾ ಇದ್ದೇವೆ ರೀ. ನೋಡಿರಿ, ನಮ್ಮ ಶರಬತ್ತು ಈ ಟೈಪ್ ಬಂದಿದೆ. ಮೊಹರಂ ಹಬ್ಬದ ಎಲ್ಲರಿಗೂ ಶುಭಾಶಯಗಳು.